ನಮಸ್ಕಾರ ಸರ್, ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಗೆ ವೇದಿಕೆ ಸಜ್ಜಾಗಿದೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಈ ಬಾರಿ ಹೇಗಿದೆ ಸ್ಪರ್ಧೆ ಅಂತ ಹೇಳ್ತೀರಿ?
ಈ ಬಾರಿ ತುಂಬ ಚೆನ್ನಾಗಿದೆ ಕಾಂಗ್ರೆಸ್ಗೆ. ಡಾಕ್ಟರ್ ರಾಜೀವ್ ಗೌಡರು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದಾರೆ. ಅವರು ಒಳ್ಳೆ ಎಜುಕೇಟೆಡು, ರಾಜ್ಯ ರಾಜ್ಯಸಭಾ ಸದಸ್ಯರು ಸಹ ಆಗಿದ್ದರು. ಹಾಗಾಗಿ ಅವರು ಒಳ್ಳೆ ವಿದ್ಯಾವಂತರು, ಒಳ್ಳೆ ಅನುಭವಿ ಅವರು. ಹಾಗಾಗಿ ಒಳ್ಳೆ ಎಜುಕೇಟೆಡ್ ಒಂದು ಅವಕಾಶ ಮಾಡಿಕೊಟ್ರೆ ಖಚಿತವಾಗಿ ಈ ಭಾಗದಲ್ಲಿ ನಮ್ಮ ರಾಜೀವ್ ಗೌಡರು ಗೆಲ್ಲೋದ್ರಲ್ಲಿ ಏನೂ ಡೌಟ್ ಇಲ್ಲ.
ಈ ಹಿಂದೆ ಬಿ ಜೆ ಪಿ ಎರಡು ಮೂರು ಬಾರಿ ಗೆದ್ದಿದೆ ಇಲ್ಲಿ, ಅದು ಬಿ ಜೆ ಪಿ ತಮ್ಮ ಭದ್ರಕೋಟೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ನಾಲ್ಕು ಬಾರಿ, ಮೂರು ಬಾರಿ, ನಾಲ್ಕು ಬಾರಿ ಅವರು ಬಿ ಜೆ ಪಿಯವರು ಉತ್ತರ ಕ್ಷೇತ್ರದಿಂದ ಗೆದ್ದಿದ್ದಾರೆ.
ನಾವು
ಬಟ್ ಯಾವುದೇ ರೀತಿಯ ಒಂದು ಡೆವಲಪ್ಮೆಂಟು, ಜನಗಳ ಸಂಪರ್ಕ ಯಾವುದಾದಿಲ್ಲ. ಸದಾನಂದ ಗೌಡರು ಎರಡು ಬಾರಿ ಸಂಸದರಾಗಿದ್ದರು, ಮಂತ್ರಿ ಆಗಿದ್ದರು. ಆದರೂ ಸಹ ಎಲ್ಲೇ ಒಂದು ಕಾರ್ಯಕ್ರಮಗಳು, ಎಲ್ಲೇ ಒಂದು ಸ ಜನಸೇವೆ ಮಾಡಿದ್ದಾಗಲಿ, ಜನಗಳಿಗೆ ಕೊಡುಗೆ, ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾಗಲಿ ಎಲ್ಲಿ ಕಂಡು ಬಂದಿಲ್ಲ. ಹಾಗಾಗಿ ಜನನೂ ಸಹ ಈ ಸಾರಿ ಬದಲಾವಣೆ ಬಯಸ್ತಾ ಇದ್ದಾರೆ. ಹಾಗಾಗಿ ನಾವು ಕಾಂಗ್ರೆಸ್ ಗೆಲ್ತೀವಂತ ನನಗೊಂದು ವಿಶ್ವಾಸ ಇದೆ.
ಸರ್, ಈಗ ಅದು ಬಿ ಜೆ ಪಿಯವರು ಹೊರಗಿನವ್ರನ್ನೇ ತಂದು ನಿಲ್ಲಿಸ್ತಾ ಇದ್ದಾರೆ ಬೆಂಗಳೂರು ಉತ್ತರಕ್ಕೆ ಅಂತ ಒಂದು ಆರೋಪ ಇದೆ ಏನು?
ಹೌದು, ಪ್ರತಿ ಬಾರಿಯೂ ಬೆಂಗಳೂರು ಉತ್ತರ ಕಾನ್ಸ್ಟಿಟ್ಯೂನ್ಸಿಗೆ ಬೇರೆ ಕಾನ್ಸ್ಟಿಟ್ಯೂನ್ಸಿಂದ ಬೇರೆ ಕಡೆ ತಂದ್ಬಿಟ್ಟು ನಾರ್ತ್ಗೆ ಅಭ್ಯರ್ಥಿಯಾಗಿ ಈ ಥರ ಮೋದಿ ವೇವಲ್ಲಿ ಗೆಲ್ತಾಯಿದ್ರು. ಈಗ ಜನಗಳಿಗೆಲ್ಲ ಅರ್ಥ ಆಗಿದೆ. ಈಗ ನಮಗೆ ವೋಟ್ ಮಾಡಿ ಬಿ ಜೆ ಪಿ ಕೊಟ್ಟ ನಂತರ ಆ ಸಂಸದರು ಯಾರ ಕೈಗೂ ಸಿಗೋದೂ ಇಲ್ಲ, ಸಂಪರ್ಕನೂ ಇಲ್ಲ, ಸಮಾಜ ಸೇವೆಯೂ ಇಲ್ಲ, ಯಾವುದೇ ರೀತಿಯ ಒಂದು ಜನಗಳಿಗೆ ಅನುಕೂಲ ಆಗ್ತಾ ಇಲ್ಲ. ಹಾಗಾಗಿ ಇವರು ಲೋಕಲ್ ಕ್ಯಾಂಡಿಡೇಟ್ ಆಗಿದ್ದಾರೆ. ನಮ್ಮ ಲೋಕಲ್ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಜನಗಳು ಈ ಸಾರಿ ಬದಲಾವಣೆ ಬಯಸ್ತಾ ಇದ್ದಾರೆ. ಕಾಂಗ್ರೆಸ್ ಗೆಲ್ಲೇ ಗೆಲ್ತದೆ ಅಂತ ನನಗೆ ವಿಶ್ವಾಸ ಮತ್ತೆ ಇದೆ.
ಕಾಂಗ್ರೆಸ್ ಗ್ಯಾರಂಟಿಯಿಂದ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀರಾ ಈ ಚುನಾವಣೆ?
ಖಚಿತವಾಗಿ ಏನು ನಾವು ಐದು ಗ್ಯಾರಂಟಿಗಳು ಕೊಟ್ಕೊಂಡು ಬಂದಿದ್ದೀವೋ, ಹೋದ ಸತಿ ನಾವು ಕಾಂಗ್ರೆಸ್ ವತಿಯಿಂದ ಸರ್ಕಾರದಿಂದ ಒಂದು ಐದು ಗ್ಯಾರಂಟಿಗಳೇನು ನಾವು ಕೊಡ್ತೀವಂತ ಆಶ್ವಾಸನೆ ಕೊಟ್ಟಿದ್ವಿ. ನೂರ ಮೂವತ್ತಾರು ಸೀಟ್ ಬಂತು. ಬಂದು ಒಂದೇ ತಿಂಗಳಲ್ಲಿ ನಾವು ನಾಲ್ಕು ಕಾರ್ಯಕ್ರಮಗಳನ್ನು ಬಹುಶಃ ಒಂದು ತಿಂಗಳಲ್ಲಿ ನಾವು ಅದನ್ನು ಜಾರಿಗೆ ತೊಗೊಂಬಂದಿದ್ದೀವಿ. ಜನಗಳಿಗೆ ವಿಶ್ವಾಸ ಇದೆ. ಕಾಂಗ್ರೆಸ್ ಸರ್ಕಾರ ಬಂದರೆ ಮತ್ತೆ ನಮಗೇನು ಕೇಂದ್ರ ಸರ್ಕಾರದಿಂದ ಏನು ಗ್ಯಾರಂಟೀಸ್ಗಳು ಕೊಟ್ಟಿದ್ದಾರೋ, ಮಹಾಲಕ್ಷ್ಮಿ ಕಾರ್ಯಕ್ರಮ ಯಾವುದು, ರೈತರ ಸಾಲ ಮನ್ನಾ ಆಗೋದಾಗಿರ್ಬೋದು, ಇವೆಲ್ಲ ಜಾರಿಗೆ ಬರ್ತದೆ. ಯಾವಾಗ? ಕೇಂದ್ರ ಸರ್ಕಾರ ರಚನೆ ಆದಾಗ. ಸೊ ಜನಗಳಿಗೆ ಕರ್ನಾಟಕದಲ್ಲಿ ಎಲ್ಲರೂ ಈ ಸಾರಿ ಎಲ್ಲ ಹುಮ್ಮಸ್ಸಾಗಿ ಕಾಂಗ್ರೆಸ್ ಪರ ಓಟ್ ಹಾಕೋಕ್ಕೆಲ್ಲ ಸಜ್ಜಾಗಿದ್ದಾರೆ.
ಏನು ಬೆಂಗಳೂರು ನಾರ್ತಲ್ಲಿ ಏನು ಪ್ರಮುಖ ಸಮಸ್ಯೆ ಏನಿದೆ, ಮೇಜರ್ ಆಗಬೇಕಾ ಸಮಸ್ಯೆಗಳಂತ?
ಈ ಭಾಗದಲ್ಲಿ ರೈತರಿಗೆ ಕರೆಂಟ್ ಪ್ರಾಬ್ಲಮ್ ಇದೆ, ಕರೆಂಟ್ ಇಲ್ಲ. ರೈತರು ಅದನ್ನು ಅದನ್ನು ನಂಬ್ಕೊಂಡು ಜೀವನ ಮಾಡೋಂಥದ್ದು ಕರೆಂಟ್ ಸಮಸ್ಯೆ ಇದೆ. ಹಾಗೆ ಇದು ಅಂಥದ್ದೇನು ಈಗ ನೀರಿನ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ ಇದೆ. ಸೊ ಇದನ್ನೆಲ್ಲ ಕಾಂಗ್ರೆಸ್ ಸರ್ಕಾರ ಬಂದರೆ ಏನು ಕಾವೇರಿ ನೀರು ಥರ ಒಂದು ಕೃಷ್ಣ ಬೈರೇಗೌಡರು ನಮ್ಮ ಸಚಿವರಾದಂದರು, ಅವರು ಈ ಬಾರಿ ಏನಾದರೂ ಮತ್ತೆ ಗೆದ್ದರೆ, ಕೇಂದ್ರ ಸರ್ಕಾರ ಬಂದರೆ ನಾವು ಕಾವೇರಿ ನೀರನ್ನು ಉತ್ತರ ಭಾಗ ಕ್ಷೇತ್ರಕ್ಕೆ ತರಲಿಕ್ಕೆ ಎಲ್ಲ ಪ್ರಯತ್ನ ಮಾಡಿ ಈ ಭಾಗದ ಜನಗಳಿಗೆ ನೀರು ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಒಟ್ಟಾರೆಯಾಗಿ ಈ ಬಾರಿ ಕಾಂಗ್ರೆಸ್ಗೆ ಅನುಕೂಲ ಇದೆ ಅಂತ ಹೇಳ್ತಾರೆ ರಾಜ್ಯದಲ್ಲಿ.
ಹೌದು, ಎಲ್ಲ ಕಡೆ ಬದಲಾವಣೆ ಬಯಸ್ತಾ ಇದ್ದಾರೆ. ಕಾಂಗ್ರೆಸ್ಗೆ ಗ್ಯಾರಂಟಿಗಳಿಂದ ಅನುಕೂಲ ಆಗುತ್ತೆ ಅಂತ ಎಲ್ಲ ವಿಶ್ವಾಸ ಇದೆ.
ನರೇಂದ್ರ ಮೋದಿ ಅವರು ಅಬ್ಬರದ ಪ್ರಚಾರ ಮಾಡ್ತಾ ಇದ್ದಾರೆ, ಬೆಂಗಳೂರಲ್ಲೂ ಬಂದು ಪ್ರಚಾರ ಮಾಡಿದ್ದಾರೆ.
ನೀವು ಮಾಧ್ಯಮದವ್ರು ನೋಡಿದ್ದೀರಾ, ಹೋದ ಸರಿ ಚುನಾವಣೆಯಲ್ಲಿ ಯಾವ ಯಾವ ಭಾಗದಲ್ಲಿ ಅವ್ರು ಬಂದು ರೋಡ್ ಶೋ ಮಾಡ್ಕೊಂಡು ಹೋಗಿದ್ರು, ಒಂದು ಸೀಟ್ ಗೆಲ್ಲಿಲ್ಲ, ಎಲ್ಲ ಸೋತಿರೋದೆ. ಅವ್ರು ಪ್ರಚಾರ ಮಾಡ್ತಾರೆ, ಜನಗಳಿಗೆ ಪ್ರಚಾರ ಮಾಡಿ ಮೋದಿನ ಒಂದು ಸೇರಿ ನಂಬ್ತಾರೆ. ಹದಿನೈದು ಲಕ್ಷ ಹಣಕಾಸು ಎಲ್ಲರ ಅಕೌಂಟ್ಗೆ ಹಾಕ್ತೀವಿ ಅಂದರು, ಜನ ನಂಬಿದ್ರು, ಬಂತಾ? ಬಂದಿಲ್ಲ. ಹಾಗಾಗಿ ಮೋದಿನ ಯಾರು ನಂಬೋದಿಲ್ಲ, ಮತ್ತು ಬಿ ಜೆ ಪಿ ಪರ ಹೋಗೋದು ಇಲ್ಲ, ಓಟ್ ಹಾಕೋದು ಇಲ್ಲ.
ಈ ಬೆಲೆ ಏರಿಕೆನೂ ಮತ್ತು ಅನ್ಎಂಪ್ಲಾಯ್ಮೆಂಟ್ ದೊಡ್ಡ ಇಶ್ಯೂ ಆಗುತ್ತೆ ಅಂತ ಹೇಳ್ತಾರೆ ಎಲೆಕ್ಷನಲ್ಲಿ.
ಅನ್ಎಂಪ್ಲಾಯ್ಮೆಂಟ್ದು ಮೋದಿ ಬಂದಾಗ ಪ್ರತಿ ವರ್ಷ ಎರಡು ಕೋಟಿ ಯುವಕರಿಗೆ ಇದು ಜಾಬ್ ಎಂಪ್ಲಾಯ್ಮೆಂಟ್ ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದರು. ಕೊಟ್ಟಿದ್ದೇನಿಲ್ಲ, ನೋಟ್ ಬಂದಿ ಮಾಡಿ ಇರೋಂಥ ಎಂಪ್ಲಾಯ್ಮೆಂಟ್ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತು, ಎಲ್ಲ ಮುಚ್ಕೊಂಡು ಹೋದ್ರು, ಫ್ಯಾಕ್ಟ್ರಿಗಳು ಕ್ಲೋಸ್ ಆಯಿತು, ಕಾರೋಬಾರ್ ಎಲ್ಲ ಬಂದಾಗಿ ಇರೋ ಎಂಪ್ಲಾಯ್ಮೆಂಟ್ ಎಲ್ಲ ವಾಶೌಟ್ ಆಯಿತು, ಬಂದಿದ್ದೇನಿಲ್ಲ.
ಪ್ರೈಸ್ ಹೈಕ್ ಬಗ್ಗೆ ಏನು ಹೇಳ್ತಿದ್ರಿ?
ನೀವೆಲ್ಲ ಕಂಡು ನೋಡ್ದಂಗೆ ನಾನ್ನೂರು ರೂಪಾಯಿ ಇದ್ದಂಥ ಗ್ಯಾಸು ಇವತ್ತು ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ಅರವತ್ತು ಅರವತ್ತು ರೂಪಾಯಿ ಇದ್ದಂಗೆ ಪೆಟ್ರೋಲ್ ಡೀಸೆಲ್ಲು, ಪೆಟ್ರೋಲ್ ನೂರು ರೂಪಾಯಿಗೆ ಏರಿದೆ, ಡೀಸೆಲ್ ತೊಂಬತ್ತು ರೂಪಾಯಿ ಆಗಿದೆ. ಅದನ್ನು ತೈಲ ಬೆಲೆ ಕಮ್ಮಿ ಆದರೂ ಸಹ ಅದನ್ನು ಕಮ್ಮಿ ಮಾಡ್ತಾ ಇಲ್ಲ. ಯಾಕೆ ಮೋದಿಯವರು ಎಲ್ಲನೂ ಜಿ ಜಿ ಎಸ್ ಟಿಗೆ ತೊಗೊಂಬರ್ತಾರೆ, ಪೆಟ್ರೋಲಿಯಂ ಪ್ರಾಡಕ್ಟ್ಸ್ನ ಯಾಕೆ ಜಿ ಎಸ್ ಟಿ ಕಾನೂನಿಗೆ ತರ್ತಾ ಇಲ್ಲ? ಅದನ್ನು ತೊಗೊಂಬರಲಿ, ಎಲ್ಲ ಬದಲಾವಣೆ ಮಾಡ್ತಾ ಇದ್ದಾರೆ. ಪೆಟ್ರೋಲ್ ಡೀಸೆಲನ್ನು ಸಹ ಜಿ ಎಸ್ ಟಿ ತಂದು ಬದಲಾವಣೆ ತೋರಿಸಲಿ ಅವರು.
I T, E D, C B I ಇದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಈಗ ನೀವೆಲ್ಲ ನೋಡ್ದಂಗೆ ಇ ಡಿ ಕಾನೂನನ್ನು ಸನ್ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಏನು ಮಾಡಿದ್ರು, ಈ ಇ ಡಿ ಆ್ಯಕ್ಟನ್ನು ಅಮೆಂಡ್ಮೆಂಟ್ ಮಾಡಿದ್ರು. ಈ two thousand eighteen amendment act ಅಂತ ಮಾಡಿ ಅದರಲ್ಲಿ ಏನು ಮಾಡಿದ್ದಾರೆ, P M L A prevention of money laundering act, ಇದರಲ್ಲಿ ಏನು ಮಾಡಿದೆ, ಒಂದು ತಿದ್ದುಪಡಿ ತೊಗೊಂಬಂದ್ಬಿಟ್ಟು ಅವ್ರಿಗೆ ಅನುಕೂಲ ಆಗೋ ಥರ ಏನು ಮಾಡಿದ್ದಾರೆ, ಅರೆಸ್ಟ್ ಮಾಡಿದ ತಕ್ಷಣ ಅವ್ರಿಗೆ ಬೇರೆ ಸಿಗಲ್ಲ. ಆ ಕಾನೂನು ಏನು ಮಾಡ್ತದೆ, ನೀನು ಯಾವಾಗ ಇನ್ನೋಸೆಂಟ್ ಅಂತ ಪ್ರೂವ್ ಮಾಡ್ತೀಯೋ ಆವಾಗ ನಿನ್ನ ಬೇಲ್ ಸಿಗೋದು. ಐದು ವರ್ಷ ಆಗ್ಬೋದು, ನಾಲ್ಕು ವರ್ಷ ಆಗ್ಬೋದು, ಜೈಲಲ್ಲಿ ಕೊಲಿಬೇಕು. ಸಾಮಾನ್ಯವಾಗಿ ಏನೋ ಒಂದು ಕೇಸ್ ಆದಾಗ ಫಸ್ಟ್ ಇನ್ನೋಸೆಂಟು, ಅವನು ಸಾಕ್ಷಿ ಆಧಾರ ಪ್ರೂವ್ ಆದ ಮೇಲೇ ಅವನು ಅಪರಾಧಿ ಆಗೋದು, ಆವಾಗ ಒಂದು ಸಜಾ ಸಿಗೋದು. ಈಗ ಫಸ್ಟೇ ಸಜಾ ಕೊಟ್ಬಿಡ್ತಾರೆ, ಆಮೇಲೆ ಇನ್ನೋಸೆಂಟ್ ಅಂದಾಗ ಈ ಆ ಪನಿಷ್ಮೆಂಟ್ ಅನುಭವಿಸೋದು ಯಾರಿಗೂ ಅದಕ್ಕೆ ಡ್ಯಾ ಇದು ಡ್ಯಾಮೇಜ್ ಕಟ್ಕೊಡೋದು. ಅದಕ್ಕೆ ಬಿ ಜೆ ಪಿ ಸರ್ಕಾರ E D, C B I, income ಟ್ಯಾಕ್ಸನ್ನು ಬಳಸ್ಕೊಂಡು ಎಲ್ಲರನ್ನ ಬೆದರಿಕೆ ಹಾಕಿ ಎಲ್ಲರನ್ನ ಇಲ್ಲಪ್ಪ ಈಗ ಭಯ ಬಿದ್ದು ಹೋಗಿ ನಾವು ಬಿ ಜೆ ಪಿ ಸೇರ್ಕೊಬೇಕು, ಇಲ್ಲಾಂದರೆ ಜೈಲ್ಗೆ ಹೋಗ್ಬೇಕು. ನೀವು ನೋಡಿದಾಗ ಕೇಜ್ರಿವಾಲ್ ಜೈಲಲ್ಲಿದ್ದಾರೆ, Jharkhand C M sitting C ಎಮ್ಗಳು E ಡಿಯಿಂದ ಇವರು ದುರುಪಯೋಗ ಮಾಡಿಕೊಂಡು ಎಲ್ಲರನ್ನ ಎಲ್ಲೆಲ್ಲಿ ಅವ್ರಿಗೆ ವಿರೋಧ ಇದೆಯೋ, ಎಲ್ಲೆಲ್ಲಿ ಕಾಂಗ್ರೆಸ್ ಇದೆಯೋ, ಎಲ್ಲಿ ಬೇರೆ ಪಕ್ಷ ಇದೆಯೋ ಎಲ್ಲ ಪಕ್ಷಗೆಲ್ಲ ತಗೊಂಡೋಗ್ಬಿಟ್ಟು ಜೈಲಿಗೆ ಕುಂಡಿಸ್ಬಿಟ್ಟು ರಾಜಕಾರಣ ಮಾಡೋಕ್ಕೆ ಇವರು ಸಜ್ಜಾಗಿದ್ದಾರೆ.
ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಏನು ಹೇಳ್ತೀರಿ ನೀವು?
ಎಲೆಕ್ಟ್ರಾನ್ ಬಾಂಡ್ಸ್ ಒಳ್ಳೆ ಕ್ವಶನ್ ಇದು. ಈ ಬಾಂಡ್ಗಳನ್ನ ಇವ್ರಿಗೆ ಬೆದರಿಕೆ ಹಾಕೋದು ಒಂದು ಕಂಪ್ನಿಗೆ, ನೀನು ಇವತ್ತೇನಾದರೂ ಸಾವಿರ ಕೋಟಿ ಕೊಟ್ಟಿಲ್ಲ ಅಂದರೆ ನಿಮ್ಮನ್ನು ಒಳಗಾಗ್ತೀವಿ ಅಂತಾನೆ. ಚಿಕ್ಕೊಂದು ಪೆಟ್ಟಿ ಅಂಗಡಿ ಥರ ಇಟ್ಕೊಂಡಿದ್ದಾರೆ. ಆ ಪೆಟ್ಟಿ ಅಂಗಡಿಯಲ್ಲಿ ಇಟ್ಕೊಂಡು ಸುಮ್ಮನೆ ಬೋರ್ಡ್ ಹಾಕ್ಕೊಂಡು ಅವನು ತೊಗೊಂಡೋಗ್ಬಿಟ್ಟು ಎಂಟು ಸಾವಿರ ಎಂಟು ಸಾವಿರ ಕೋಟಿ ತೊಗೊಂಡೋಗ್ಬಿಟ್ಟು ಬಾಂಡನ್ನು ಕೊಡ್ತಾನೆ. ಎಲ್ಲಿಂದ ಬರ್ತದೆ? ಈ ಥರ ಎಲ್ಲ ಭಯ ಬಿದ್ದು ನಮ್ಮ ಮೇಲೆ ರೇಡ್ ಆಗಬಾರ್ದು ಅಂತ ಅವ್ರನ್ನ ತಗೊಂಡೋಗ್ಬಿಟ್ಟು ಬಾಂಡ್ಗಳು ತೊಗೊಂಡೋಗ್ಬಿಟ್ಟು ಎಲ್ಲ ಬಿ ಜೆ ಪಿ ಕೊಡ್ತಾರೆ. ಯಾಕೆ ಕಾಂಗ್ರೆಸ್ ಕೊಡಬಾರ್ದಾಗಿತ್ತು? ನಮ್ಮ ಕಾಂಗ್ರೆಸ್ ಅಕೌಂಟನ್ನು ಫ್ರೀಸ್ ಮಾಡಿದ್ದಾರೆ ಅವರು ಈ ಎಲೆಕ್ಷನಲ್ಲಿ. ಸಣ್ಣ ಸಾವಿರದ ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ಹೋಗಿ ಕೇಸನ್ನು ಓಪನ್ ಮಾಡಿ ಈಗ ನೀವು ಟ್ಯಾಕ್ಸ್ ಕಟ್ಟಬೇಕಂತ ಹೇಳ್ಬಿಟ್ಟು ಅದನ್ನೆಲ್ಲ ಈಗ ಸೀಸ್ ಮಾಡಿ ನಮ್ಮ ಕೈ ಕಟ್ಬಿಟ್ಟು ಅವರು ಅದನ್ನು ದುರುಪಯೋಗ ಮಾಡಿಕೊಂಡು ಎಲೆಕ್ಷನ್ ಮಾಡ್ತಾವ್ರೆ.
ಇದು ದೊಡ್ಡ ಭ್ರಷ್ಟಾಚಾರ ಅಂತ ಹೇಳ್ತೀರಾ ಎಲೆಕ್ಟ್ರಲ್ ಬಾಂಡ್?
ದೊಡ್ಡ ದೊಡ್ಡ ಮಹಾಭ್ರಷ್ಟಾಚಾರ ಇದು ಮೋದಿ ಮಾಡೋಂಥದ್ದು ಭ್ರಷ್ಟಾಚಾರ. ಸುಪ್ರೀಂ ಕೋರ್ಟ್ ಅದನ್ನು ಚೀಮಾರಿ ಹಾಕಿದೆ. ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಚೀಮಾರಿ ಹಾಕಿ ಇದನ್ನು ಯಾವ ಥರ ನೀವು ಅನ್ಯಾಯ ಮಾಡ್ತಾ ಇದ್ದೀರಾ ಅನ್ನೋದನ್ನು ಪ್ರಶ್ನಿಸಿದೆ. ಉತ್ತರನೇ ಕೊಡ್ತಾ ಇಲ್ಲ ಮೋದಿ.
ಈ ಮೈನಸ್ ಪಾಯಿಂಟ್ ಎಲ್ಲ ಬಿ ಜೆ ಪಿಗೆ ನೆಗೆಟಿವ್ ಆಗುತ್ತೆ ಅಂತ ಹೇಳ್ತೀರಾ?
ಖಂಡಿತವಾಗಿ ಇವೆಲ್ಲ ಮಾಡೋ ಸರ್ಕಾರ ಜನಗಳು ಅಷ್ಟೇನು ಮೂರ್ಖರಲ್ಲ, ಎಲ್ಲ ನೋಡ್ತಾ ಇದ್ದಾರೆ. ಹಾಗಾಗಿ ಜನ ತೀರ್ಮಾನ ಕೊಡ್ತಾರೆ. ಈ ಸಾರಿ ಒಳ್ಳೆ ತೀರ್ಪು ಬರುತ್ತೆ ಅಂತ ನಾವೆಲ್ಲ ನಿರೀಕ್ಷೆ ಇಟ್ಕೊಂಡಿದ್ವಿ.
ಈ ಬಾರಿ ಇಂಡಿಯಾ ಒಕ್ಕೂಟ ಸರ್ಕಾರ ಮಾಡ್ಬೋದಾ ಅಂತ ಹೇಳ್ತೀರಾ?
ನಮಗೆ ಬ ಇದಿದೆ, ಭರವಸೆ ಇದೆ ಆಗ್ಬೋದು ಅನ್ನೋದು. ಯಾಕಂದರೆ ಜನ ಜನರ ಕೈಯಲ್ಲಿದೆ. ನಾಲ್ಕನೇ ಜೂನ್ಗೆ ನಮಗೆ ಫಲಿತಾಂಶ ಬಂದಾಗ ಜನ ಯಾವ ರೀತಿ ಅದನ್ನು ಬದಲಾವಣೆ ತಂದಿದ್ದಾರೆ ಅಂತ ನೋಡಿಕೊಂಡು ಬಟ್ ಸಾಕಷ್ಟು ಬದಲಾವಣೆ ಆಗೋ ಸಾಧ್ಯತೆಗಳು ಇದೆ.
ಧನ್ಯವಾದಗಳು ಸರ್, ತುಂಬ ಧನ್ಯವಾದಗಳು. Thank you.